ಇವತ್ತಿನ ದಿವಸ ನಾವು ವಿವೇಕ ಚೇತನ ಟ್ರಸ್ಟ್ ಬೆಂಗಳೂರು ಹಾಗೂ ರಾಜ್ಯ ಸಿರಿಗನ್ನಡ ನುಡಿ ಬಳಗ ಕರ್ನಾಟಕ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಶಿಕ್ಷಕರ ದಿನಾಚರಣೆಗೆ ನಾವು ಗುರುಶ್ರೀ ಅನ್ನುವಂಥ ಅವಾರ್ಡವನ್ನು ಕೊಡ ಮಾಡಿದ್ದೀವಿ. ಆ ಗುರುಶ್ರೀ ಅವಾರ್ಡವನ್ನು ನಾವು ಆಯ್ಕೆ ಆ ಶಿಕ್ಷಕರಿಗೆ ಆಯ್ಕೆ ಮಾಡಬೇಕು ಅಂತಂದ್ರೆ ಭಾಳ ಪ್ರಾಮಾಣಿಕವಾಗಿ ಆ ಪ್ರತಿಭಾವಂತ ಶಿಕ್ಷಕರನ್ನು ಆಯ್ಕೆ ಮಾಡುವಲ್ಲಿ ನಮ್ಮ ರಾಜ್ಯ ಸಿರಿಗನ್ನಡ ನುಡಿ ಬಳಗ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದೆ. ಅಷ್ಟೇ ಅಲ್ಲ, ನಾವು ಇವತ್ತಿನ ದಿವಸ ಸರ್ಕಾರಿ, ಅರೆ ಸರ್ಕಾರಿ, ಅನುದಾನ ರಹಿತ ಹಾಗೂ ನಿವೃತ್ತ ಶಿಕ್ಷಕರನ್ನು ಸಹಿತ ಗುರುತಿಸುವಂಥ ಈ ಮಹಾನ್ ಕೆಲಸವನ್ನು ನಮ್ಮ ಬಳಗ ವಿವೇಕ ಚೇತನ ಟ್ರಸ್ಟ್ ಇದೆಲ್ಲ ಮಾಡಿದೆ. ಪ್ರತಿ ವರ್ಷವೂ ಸಹಿತ ಇದನ್ನು ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಹೀಗೆ ಈ ವಿವೇಕ ಚೇತನ ಟ್ರಸ್ಟಿನ ಅಧ್ಯಕ್ಷರು ಪಾದರಸಕ್ಕಿಂತಲೂ ಇನ್ನೂ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಯುವಕರೆಲ್ಲರೂ ನಾವು ನಾಚಬೇಕು. ಅಂಥವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇಂಥ ಒಳ್ಳೆಯ ಕಾರ್ಯಗಳನ್ನು, ಸಮಾಜವನ್ನು ಉನ್ನತ ಮಟ್ಟಕ್ಕೆ ಒಯ್ಯುವಂಥ ಕೆಲಸವನ್ನು ನಮ್ಮ ಶಿಕ್ಷಕರು ಮಾಡಬೇಕಾಗಿದೆ. ಅಂಥ ಕೆಲಸವನ್ನು ಇನ್ನೂ ನಮ್ಮ ರಾಜ್ಯ ಸಿರಿಗನ್ನಡ ನುಡಿ ಬಳಗ ಆಗಲಿ, ವಿವೇಕ ಚೇತನ ಟ್ರಸ್ಟ್ ಆಗಲಿ, ಎಲ್ಲವನ್ನೂ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಇವತ್ತಿನ ಶಿಕ್ಷಕರ ಒಂದು ಉತ್ಸಾಹವನ್ನು ನೋಡಿದರೆ ಬಹುಶಃ ನನಗನ್ನಿಸ್ತದೆ ಅವರ ಸೇವೆ ಸಾರ್ಥಕ್ಯ ಆಯಿತು ಅಂತ ಅವರ ಮುಖಗಳನ್ನು ನೋಡಿದಾಗ ಭಾಳ ಖುಷಿ ಆಯಿತು. ಹೀಗೆ ನಾವು ಈ ಒಂದು ಪ್ರಾಮಾಣಿಕವಾಗಿ ಈ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನಿಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಧನ್ಯವಾದ.
ಕ್ಯಾಮ್ರಾ ನೋಡಿ ಸರ್, ಎಲ್ಲ ಕ್ಯಾಮ್ರಾ ನೋಡಿ. Okay, ready, smile ready sir. ಹಾಗೆ ಇರಿ, ಹಾಗೆ ಇರಿ ಸರ್, ಹಾಗೆ ಇರಿ. Okay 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 sir, ready ready, smile ready sir. ಹಾಗೆ ಇರಿ, ಹಾಗೆ ಇರಿ. ಹಾಗೆ ಇರಿ ಸರ್, ಹಾಗೆ ಇರಿ, ಹಾಗೆ ಇರಿ. ಹಾಂ, ಆಗುತ್ತೆ ಆಗುತ್ತೆ ಹಾಗೆ.